ನಾನು ಹಿಂದಿನ ವೀಡಿಯೋಲಿ ಬೆಲ್ಟ್ ಪಟ್ಟಿ ಅಟ್ಯಾಚ್ ಮಾಡೋ ತನಕ ಹೇಳ್ಕೊಟ್ಟಿದ್ದೆ, ನೋಡಿಲ್ಲ ಅಂತಂದರೆ ಮೇಲ್ಗಡೆ ಐ ಕಾರ್ಡಲ್ಲಿ ಲಿಂಕ್ ಹಾಕಿರ್ತೀನಿ, ಅದನ್ನು ಫಸ್ಟು ನೋಡಿ. ಇವತ್ತಿನ ವಿಡಿಯೋ ಅದರ ಕಂಟಿನ್ಯೂಷನ್ ಪಾರ್ಟ್ ಆಗಿರುತ್ತೆ. ಎರಡು ಫ್ರಂಟ್ ಪಾರ್ಟ್ಗಳಿಗೆ ನಾನು ಇಲ್ಲಿ ಬೆಲ್ಟ್ ಪಟ್ಟಿನ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಈಗ ನೆಕ್ಸ್ಟ್ ಸ್ಟೆಪ್ ಏನಂದರೆ ನಾವು ಹುಕ್ ಪಟ್ಟಿ ಮತ್ತು ಕಾಜ್ ಪಟ್ಟಿನ ಅಟ್ಯಾಚ್ ಮಾಡಬೇಕು. ಹುಕ್ ಪಟ್ಟಿ ಕಾಜ್ ಪಟ್ಟಿ ಅಟ್ಯಾಚ್ ಮಾಡೋಕ್ಕಿಂತ ಮುಂಚೆ ನಾವು ಈ ಸೈಡ್ ಎರಡು ಫ್ರಂಟ್ ಪಾರ್ಟ್ಗಳು ಒಂದೇ ಸಮ ಇದೆಯಾ ಅಂತ ಒಂದಕ್ಕೊಂದು ಹಿಡ್ಕೊಂಡು ಈ ಥರ ಕರೆಕ್ಟಾಗಿ ಚೆಕ್ ಮಾಡ್ಕೋಬೇಕು. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇಲ್ಲಿ ನನ್ನ ಎರಡು ಫ್ರಂಟ್ ಪಾರ್ಟ್ಗಳು ಕೂಡ ಒಂದೇ ಸಮ ಬರುತ್ತೆ ಮೇಲಿಂದ ಕೆಳಗಡೆ. ನೋಡಿ ಇಲ್ಲಿ ಎರಡು ಒಂದೇ ಸಮ ಕಾಣ್ತಿದೆ ಅಲ್ವಾ. ಅಕಸ್ಮಾತ್ ನೀವು ಸ್ಟಿಚ್ ಮಾಡಿದಾಗ ಏನಾದ್ರು ಹೆಚ್ಚು ಕಡಿಮೆ ಇತ್ತು, ಯಾವುದಾದ್ರೂ ಸೈಡ್ ಉದ್ದ ಬಂದಿತ್ತು ಅಂದರೆ ದಯವಿಟ್ಟು ಅದನ್ನು ನೆಕ್ ಹತ್ರ ಮಾತ್ರ ಕಟ್ ಮಾಡಿ ತೆಗಿಯೋಕ್ಕೆ ಹೋಗಬೇಡಿ. ಯಾಕಂದರೆ ನಾವು ಆಲ್ರೆಡಿ ಇಲ್ಲಿ ನೀಟಾಗಿ ರೌಂಡ್ ಶೇಪ್ ಕೊಟ್ಟಿರ್ತೀವಲ್ವ ನೆಕ್ಗೆ. ನಾವೇನಾದರೂ ಇಲ್ಲಿ ಉದ್ದ ಆಯಿತು ಅಂತ ಆ ಸೈಡ್ ನೆಕ್ ಹತ್ರ ಕಟ್ ಮಾಡಿಬಿಟ್ರೆ ಶೇಪೇ ಹೊರಟೋಗ್ಬಿಡುತ್ತೆ. ವೇರ್ ಮಾಡಿದಾಗ ಈ ಕಡೆ ಸೈಡ್ ಒಂದು ಶೇಪು, ಈ ಕಡೆ ಸೈಡ್ ಒಂದು ಶೇಪ್ ಥರ ಕಾಣುತ್ತೆ, ಫಿನಿಶಿಂಗ್ ನೀಟಾಗಿ ಬರಲ್ಲ. ಸೊ ನೆಕ್ ಹತ್ರ ಕಟ್ ಮಾಡೋ ಬದಲು ಇಲ್ಲಿ ಟಕ್ ಹಿಡ್ದಿರ್ತೀವಲ್ವ ನಾವು, ಆ ಸೈಡು ಯಾವ ಸೈಡ್ ಉದ್ದ ಆಗಿರುತ್ತೆ ಆ ಸೈಡು ಆ ಟಕ್ನ ಸ್ವಲ್ಪ ಇನ್ನು ಸ್ವಲ್ಪ ಈ ಕಡೆಗೆ ಇನ್ನೊಂದು ಸ್ಟಿಚ್ ಹಾಕಿ, ಆಗ ಬಟ್ಟೆ ಕಡಿಮೆ ಆಗಿ ಇನ್ನೊಂದು ಲೆಂತ್ ಏನಿರುತ್ತೆ ಆ ಲೆಂತ್ ಸಮಕ್ಕೆ ಈ ಸೈಡ್ ಕೂಡ ಸಮ ಬರುತ್ತೆ. ನಂದು ಎರಡು ಒಂದೇ ಸಮ ಇರೋದ್ರಿಂದ ಏನೂ ಪ್ರಾಬ್ಲಮ್ ಇಲ್ಲ. ಹುಕ್ ಪಟ್ಟಿ ಕಾಚ್ ಪಟ್ಟಿನ ಅಟ್ಯಾಚ್ ಮಾಡ್ಕೋತೀನಿ. ಹುಕ್ ಪಟ್ಟಿ ನಾವು ಈ ಸೈಡ್ ಅಟ್ಯಾಚ್ ಮಾಡಬೇಕು ಮತ್ತು ಕಾಚ್ ಪಟ್ಟಿನ ಈ ಸೈಡ್ ಅಟ್ಯಾಚ್ ಮಾಡಬೇಕು. ಫಸ್ಟು ನಿಮಗೆ ಹುಕ್ ಪಟ್ಟಿನ ಅಟ್ಯಾಚ್ ಮಾಡಿ ತೋರಿಸ್ತೀನಿ ನಾನು. ಹುಕ್ ಪಟ್ಟಿ ಕಟ್ ಮಾಡ್ಕೊಂಡಿರ್ತೀವಲ್ವ, ಈ ಪಟ್ಟಿನ ಕೆಳಗಡೆಯಿಂದ ಒಂದು ಅರ್ಧ ಇಂಚ್ ಈ ಥರ ಫೋಲ್ಡ್ ಮಾಡಿಕೊಂಡು ಅದನ್ನು ಸೆಂಟರ್ಗೆ ಈ ರೀತಿ ಮತ್ತೆ ಫೋಲ್ಡ್ ಮಾಡ್ಕೊಳ್ಳಿ. ಈ ರೀತಿ ಫೋಲ್ಡ್ ಮಾಡಿಕೊಂಡು ಎರಡೂ ಒಂದು ಸಮ ಈ ಥರ ಹಿಡ್ಕೊಂಡು ಇಲ್ಲಿಗೆ ನಾವು ಫ್ರಂಟ್ ಪಾರ್ಟ್ನ ಸೇರಿಸಿ ಸ್ಟಿಚ್ ಹಾಕಬೇಕು. ಒಂದು ಕಾಲು ಇಂಚ್ ಈ ಕಡೆಯಿಂದ ಕಾಲು ಇಂಚ್ ಬಿಟ್ಟು ಇಲ್ಲಿಗೆ ಸ್ಟಿಚ್ ಹಾಕಬೇಕು. ಇಲ್ಲಿ ನೋಡಿ, ಕೆಳಗಡೆ ಮಾತ್ರ ನಾನು ಅರ್ಧ ಇಂಚನ್ನ ಫೋಲ್ಡ್ ಮಾಡಿ ಸ್ಟಿಚ್ ಹಾಕ್ಕೊಂಡಿದ್ದೆ, ಮೇಲ್ಗಡೆ ಏನು ಫೋಲ್ಡ್ ಮಾಡೋ ನೆಸೆಸಿಟಿ ಇಲ್ಲ, ಯಾಕಂದರೆ ನಾವು ನೆಕ್ ಫಿನಿಶಿಂಗ್ ಮಾಡ್ತೀವಲ್ವ, ಆಗ ಇದು ಕೂಡ ಫಿನಿಶಿಂಗ್ ಆಗುತ್ತೆ. ಕೆಳಗಡೆ ಮಾತ್ರ ಫೋಲ್ಡ್ ಮಾಡ್ಕೊಂಡು ಸ್ಟಿಚ್ ಹಾಕೊಳ್ಳಿ. ಈಗ ಇದನ್ನು ಈ ರೀತಿ ಟರ್ನ್ ಮಾಡಿಬಿಟ್ಟು ಈ ಕಡೆ ಸೈಡು ಈ ಸೈಡಲ್ಲೂ ಕೂಡ ಒಂದು ಸ್ಟಿಚ್ನ ಹಾಕಬೇಕು. ಇಲ್ಲಿಗೆ ಒಳಗಡೆ ಒಳಗಡೆ ಕೂಳೆನ ರೈಟ್ ಸೈಡ್ಗೆ ಈ ಥರ ಇಟ್ಕೊಳ್ಳಿ, ಈ ಥರ ಬರಬೇಕು. ಇದ್ರ ಮೇಲೆ ಇದನ್ನು ಈ ಥರ ಇಟ್ಕೊಂಡು ಈ ಸೈಡ್ ಪೂರ್ತಿ ಒಂದು ಸ್ಟಿಚ್ನ ಹಾಕಬೇಕು.
ಈ ರೀತಿ ಸ್ಟಿಚ್ನ ಹಾಕಿದ್ಮೇಲೆ ಇದನ್ನು ಅಲ್ಲಿಗೆ ಫೋಲ್ಡ್ ಮಾಡಿ ಹುಕ್ ಪಟ್ಟಿನ ಹಿಂದ್ಗಡೆಗೆ ಕಳಿಸ್ಬಿಟ್ಟು ಈಗ ಇಲ್ಲಿ ಈ ಸೈಡ್ ತುದಿಗೆ ಏಕ ಒಂದು ಸ್ಟಿಚ್ ಹಾಕಬೇಕು. ಹುಕ್ ಪಟ್ಟಿ ಅಟ್ಯಾಚ್ ಮಾಡಿದ್ದಾಯಿತು ನೋಡಿ. ಈಗ ನಾನು ಕಾಚ್ ಪಟ್ಟಿನ ಹೇಗೆ ಅಟ್ಯಾಚ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಕಾಚ್ ಪಟ್ಟಿ ಹೊಲೆಕೆ ಅಂತ ನಾವು ಬಟ್ಟೆ ಕಟ್ ಮಾಡ್ಕೊಂಡಿದ್ವಲ್ಲ, ಇದೂ ಅಷ್ಟೇ ಕೆಳಗಡೆಯಿಂದ ಒಂದು ಅರ್ಧ ಇಂಚ್ ಫೋಲ್ಡ್ ಮಾಡಿ ಸೆಂಟರ್ಗೆ ಫೋಲ್ಡ್ ಮಾಡಿಬಿಟ್ಟು ಬ್ಲೌಸ್ನ ಉಲ್ಟಾ ಸೈಡಿಂದ ಸ್ಟಿಚ್ ಮಾಡಬೇಕು. ಇದು ನಮಗೆ ರೈಟ್ ಸೈಡ್ ಬರಬೇಕು. ಈ ಫ್ರಂಟ್ ಪಾರ್ಟ್ ಇದೆ ಅಲ್ವಾ, ನಾವು ವೇರ್ ಮಾಡಿದಾಗ ಇದು ರೈಟ್ ಸೈಡ್ ಬರಬೇಕು. ಈ ಸೈಡ್ಗೆ ನಾವು ಕಾಚ್ ಪಟ್ಟಿನ ಅಟ್ಯಾಚ್ ಮಾಡಬೇಕು. ಹುಕ್ ಪಟ್ಟಿ ಅಟ್ಯಾಚ್ ಮಾಡುವಾಗ ನಾವು ಫ್ರಂಟ್ ಪಾರ್ಟ್ನ ಸೀದಾ ಸೈಡಿಂದ ಉಲ್ಟಾ ಸೈಡ್ಗೆ ತಿರುಗಿಸಿ ಪಟ್ಟಿನ ಸ್ಟಿಚ್ ಮಾಡ್ತಿದ್ದು. ಆದರೆ ಕಾಚ್ ಪಟ್ಟಿ ಸ್ಟಿಚ್ ಮಾಡುವಾಗ ಫ್ರಂಟ್ ಪಾರ್ಟ್ನ ಉಲ್ಟಾ ಸೈಡಿಂದ ಸ್ಟಿಚ್ ಮಾಡಿ ಸೀದಾ ಸೈಡ್ಗೆ ಕಾಚ್ ಪಟ್ಟಿನ ಟರ್ನ್ ಮಾಡಬೇಕು. ಇಲ್ಲಿ ನೋಡಿ, ಈ ಥರ ಇಟ್ಕೊಂಡು ಫ್ರಂಟ್ ಪಾರ್ಟ್ನ ಕೆಳಗಡೆಯಿಂದ ಒಂದು ಅರ್ಧ ಇಂಚ್ಗೆ ಆ ಪಟ್ಟಿ ಕಟ್ ಮಾಡ್ಕೊಂಡಿದ್ವಲ್ಲ ಅದನ್ನು ಫೋಲ್ಡ್ ಮಾಡಿಬಿಟ್ಟು ಮತ್ತೆ ಅದನ್ನು ಈ ರೀತಿ ಸೆಂಟರ್ಗೆ ಫೋಲ್ಡ್ ಮಾಡಿ ಇಲ್ಲಿಂದ ಇಲ್ಲಿ ತನಕ ಕ್ರಾ ಒಂದು ಕಾಲು ಇಂಚ್ ಬಿಟ್ಟು ನಾನು ಸ್ಟಿಚ್ನ ಹಾಕ್ತೀನಿ. ಒಂದ್ರ ಮೇಲೆ ಒಂದಂತ ನಾನಿಲ್ಲಿ ಎರಡು ಸ್ಟಿಚ್ನ ಹಾಕ್ಕೊಂಡಿದ್ದೀನಿ, ನೋಡ್ತಿದ್ದೀರಲ್ವಾ. ಈಗ ಈ ಪಟ್ಟಿನ ರೈಟ್ ಸೈಡ್ಗೆ ತಿರುಗಿಸ್ಬಿಟ್ಟು, ಅಂದರೆ ಫ್ರಂಟ್ ಪಾರ್ಟ್ನ ಸೀದಾ ಸೈಡ್ಗೆ ತಿರುಗಿಸ್ಬಿಟ್ಟು ಈ ಪಟ್ಟಿನ ಇಲ್ಲಿ ಸ್ಟಿಚ್ ಕಾಣ್ತಿದೆ ಅಲ್ವಾ, ಹತ್ರದಿಂದ ತೋರಿಸ್ತೀನಿ ನೋಡಿ. ಇಲ್ಲಿ ಸ್ಟಿಚ್ ಕಾಣ್ತಿದೆ ಅಲ್ವಾ, ನಾವು ಕಾಲು ಇಂಚ್ ಬಿಟ್ಟು ಹಾಕಿದ್ವಲ್ಲ, ಈ ಸ್ಟಿಚ್ ಮೇಲೇ ಆ ಕಾಚ್ ಪಟ್ಟಿನ ಟರ್ನ್ ಮಾಡಿ ಇಟ್ಕೊಂಡು ಆ ಸ್ಟಿಚ್ ಮೇಲೇ ಇನ್ನೊಂದು ಸ್ಟಿಚ್ ಹಾಕಬೇಕು. ಯಾವ ಥರ ಅಂದರೆ ನೋಡಿ, ಈ ರೀತಿ ಇಟ್ಕೊಂಡು ಅದನ್ನು ಹಿಂಗೆ ಟರ್ನ್ ಮಾಡಿ ಥರ ಇಟ್ಕೊಂಡು ಅಲ್ಲಿ ಕಾಲು ಇಂಚ್ ಬಿಟ್ಟು ಸ್ಟಿಚ್ ಹಾಕಿದ್ವಲ್ವ, ಆ ಸ್ಟಿಚ್ ಮೇಲೆ ಈ ಕಡೆ ಎಡ್ಜ್ಗೆ ಮೇಲಿಂದ ಕೆಳಗೆ ತನಕ ಇನ್ನೊಂದು ಸ್ಟಿಚ್ನ ಹಾಕಬೇಕು.
ನೋಡಿ, ಈ ರೀತಿ ಸೈಡ್ಗೆ ಸ್ಟಿಚ್ ಹಾಕಿದ್ವಲ್ವಾ, ಈಗ ಈ ಸ್ಟಿಚಿಂದ ಕಾಲು ಇಂಚ್ ಒಳಗಡೆಗೆ ಇಲ್ಲಿಗೆ ಇನ್ನು ಒಂದು ಸ್ಟಿಚ್ನ ಹಾಕಬೇಕು. ಕಾಜಾಪಟ್ಟಿದು ಫೈನಲ್ ಫಿನಿಶಿಂಗ್ ನೋಡಿ ಈ ಥರ ಕಾಣುತ್ತೆ. ಇಲ್ಲಿ ನಾವು ಎರಡು ಸ್ಟಿಚ್ ಹಾಕಿದ್ದೀವಿ ಅಲ್ವಾ, ಈ ಸ್ಟಿಚ್ ಈ ಎರಡು ಸ್ಟಿಚ್ನ ಮಧ್ಯಕ್ಕೆ ನಾವು ದಾರಾನ ಹಾಕಬೇಕು. ಅಂದರೆ ಹುಕ್ಸ್ ಹಾಕೋಕ್ಕೆ ದಾರ ಹಾಕ್ತೀವಲ್ವ, ಆ ದಾರಾನ ನಾವು ಇಲ್ಲಿ ಹೊಲಿಬೇಕು. ನಿಮ್ಗೆ ಅದು ಹೇಗೆ ಹೊಲಿಯೋದು ಅಂತ ಗೊತ್ತಿಲ್ಲ ಅಂತಂದರೆ ಹುಕ್ಸ್ ಮತ್ತು ಕಾಜಾ ಹೇಗೆ ಹೊಲಿಯೋದು ಅಂತ ನಾನು ಅದ್ರ ಬಗ್ಗೆ ಸೆಪ್ರೇಟ್ ಒಂದು ವಿಡಿಯೋ ಮಾಡಿದ್ದೀನಿ. ಮೇಲ್ಗಡೆ ಐ ಕಾರ್ಡಲ್ಲಿ ಅದರ ಲಿಂಕ್ ಹಾಕಿರ್ತೀನಿ, ಒಂದು ಸಲ ವಿಡಿಯೋನ ಚೆಕ್ ಮಾಡಿ ನೋಡಿ. ಎರಡು ಫ್ರಂಟ್ ಪಾರ್ಟ್ಗಳು ಕೂಡ ರೆಡಿಯಾಗಿದೆ. ಎರಡು ಹುಕ್ಪಟ್ಟಿ ಕಾಚಪಟ್ಟಿ ಅಟ್ಯಾಚ್ ಮಾಡಿದ್ಮೇಲೆ ಒಂದಕ್ಕೊಂದು ಈ ಥರ ಹಿಡ್ಕೊಂಡು ಚೆಕ್ ಮಾಡ್ಕೊಳ್ಳಿ. ನೋಡ್ತಾ ಇರ್ಬೋದು ಬೆಲ್ಟ್ ಪಟ್ಟಿ ಎರಡು ಕೂಡ ಸಮವಾಗಿ ಬಂದಿದೆ, ಅದೇ ಥರ ಈ ಟಕ್ಸ್ ಕೂಡ ಸಮವಾಗಿ ಬಂದಿದೆ. ಹುಕ್ಸ್ ಪಟ್ಟಿಲಿ ಇಲ್ಲಿ ಮೇಲ್ಗಡೆ ಒಂಚೂರು ಹೆಚ್ಚಿಗೆ ಇದೆಲ್ಲ, ಇದನ್ನು ಒಂದು ಸ್ವಲ್ಪ ಅಷ್ಟೇ, ಜಾಸ್ತಿ ಕಟ್ ಮಾಡಿದ್ರೆ ಶೇಪ್ ಹೋಗ್ಬಿಡುತ್ತೆ ನೆಕ್ ಶೇಪು. ಅದನ್ನು ಒಂಚೂರು ಕಟ್ ಮಾಡಿ ತೆಗಿತೀನಿ. ಈಗ ಎರಡು ಕೂಡ ಒಂದೇ ಸಮಕ್ಕೆ ನೀಟಾಗಿ ಬಂತು. ನೆಕ್ ಫಿನಿಶಿಂಗ್ ಕೊಡೋಕ್ಕಿಂತ ಮುಂಚೆ ಇವೆರಡೂ ಈ ರೀತಿ ಕರೆಕ್ಟಾಗಿ ನೋಡಿಕೊಂಡು ಒಂದಕ್ಕೊಂದು ಸಮ ಇದೆಯಾ ಅಂತ ಒಂದ್ರ ಮೇಲೆ ಒಂದಿಟ್ಟು ನೋಡಿಕೊಂಡು ಕ್ರಾಸ್ ಚೆಕ್ ಮಾಡ್ಕೊಳ್ಳೋದು ಕಂಪಲ್ಸರಿ, ಅದನ್ನು ಮಿಸ್ ಮಾಡ್ಕೋಬೇಡಿ. ಇಲ್ಲಾಂದರೆ ಸ್ಟಿಚಿಂಗ್ ಮಾಡಾದಮೇಲೆ ಹುಕ್ಸ್ ಹಾಕೋ ಟೈಮಲ್ಲಿ ಹೆಚ್ಚು ಕಡಿಮೆ ಬಂದ್ಬಿಡುತ್ತೆ. ಸೊ ಈಗಲೇ ನೋಡಿಕೊಂಡ್ರೆ ಒಳ್ಳೆಯದು. ಈಗ ನೆಕ್ಸ್ಟ್ ಬ್ಯಾಕ್ ಪಾರ್ಟಲ್ಲಿ ನಾನು ಆಲ್ರೆಡಿ ಇಲ್ಲಿ ಹಿಂದಿನ ವೀಡಿಯೋಲಿ ಸ್ಟಿ ಹೇಳಿದ್ನಲ್ವ, ಪಟ್ಟಿ ಅಟ್ಯಾಚ್ ಮಾಡಿದ್ಮೇಲೆ ಹೆಮ್ಮಿಂಗ್ ಮಾಡಿ ಸ್ಟಿಚ್ನ ಬಿಚ್ಚಬೇಕು ಅಂತ. ನಾನು ಆಲ್ರೆಡಿ ಇಲ್ಲಿ ಹೆಮ್ಮಿಂಗ್ ಮಾಡಿ ಮಾಡ್ಕೊಂಡಿದ್ದೀನಿ. ಹೆಮ್ಮಿಂಗ್ ಮಾಡಿದ್ಮೇಲೆ ಪಟ್ಟಿ ಫಿನಿಶಿಂಗ್ ಈ ರೀತಿ ಕಾಣುತ್ತೆ, ನೀವು ನೋಡ್ಬೋದು. ಇದು ಒಳಗಡೆ ಬ್ಯಾಕ್ ಸೈಡಲ್ಲಿ ಫಿನಿಶಿಂಗ್ ಈ ರೀತಿ ಕಾಣುತ್ತೆ, ಮತ್ತು ಫ್ರಂಟ್ ಸೈಡಲ್ಲಿ ಬ್ಯಾ ಬ್ಯಾಕ್ ಪಾರ್ಟ್ನ ಫ್ರಂಟ್ ಸೈಡಲ್ಲಿ ಈ ರೀತಿ ಹೆಮ್ಮಿಂಗ್ ಸ್ಟಿಚ್ ಕಾಣುತ್ತೆ. ಟಕ್ಸ್ನ ಹಿಡಿಯೋಕ್ಕಿಂತ ಮುಂಚೆ ಹೆಮ್ಮಿಂಗ್ ಮಾಡ್ಕೊಬಿಡಿ, ಈಸಿ ಆಗುತ್ತೆ. ಕೆಲವರು ಬ್ಲೌಸ್ ಸ್ಟಿಚ್ ಆದಮೇಲೆ ಹೆಮ್ಮಿಂಗ್ ಮಾಡ್ತಾರೆ, ಆ ರೀತಿನೂ ಮಾಡ್ಕೋಬೋದು. ಆದರೆ ಟಕ್ಸ್ ಹಿಡಿದ್ಮೇಲೆ ಹಿಡಿದ್ಬಿಟ್ಟಿರ್ತೀವಿ ಅಲ್ವಾ, ಬ್ಲೌಸ್ ಫಿನಿಶಿಂಗ್ ಕೊಟ್ಟ ಮೇಲೆ ನಮಗೆ ಸ್ವಲ್ಪ ಅಷ್ಟು ಈಸಿಯಾಗಿ ಹೆಮ್ಮಿಂಗ್ ಸ್ಟಿಚ್ ಮಾಡೋಕ್ಕಾಗಲ್ಲ. ಸೊ ಇವಾಗ ಸೆಪ್ರೇಟಾಗಿದ್ದಾಗಲೇ ಬಟ್ಟೆ ಒಂದೇ ಸಮಕ್ಕೆ ಸ್ಟ್ರೇಟಾಗಿರುತ್ತೆ, ನಾವೆಲ್ಲೂ ಡಾಟ್ಗಳು ಹಿಡ್ದಿರಲ್ಲ, ಫ್ರಂಟ್ ಪಾರ್ಟ್ ಅಟ್ಯಾಚ್ ಮಾಡಿರಲ್ಲ. ಸೊ ಈಸಿಯಾಗಿ ಹೆಮ್ಮಿಂಗ್ ಮಾಡ್ಬೋದು ಅಂತ ನಾನು ಈಗಲೇ ಹೆಮ್ಮಿಂಗ್ ಮಾಡಿಬಿಟ್ಟಿದ್ದೀನಿ. ಹೆಮ್ಮಿಂಗ್ ಹೇಗೆ ಮಾಡೋದು ಅಂತ ನಾನು ಸೆಪ್ರೇಟ್ ವೀಡಿಯೋ ಮಾಡ್ತೀನಿ ನೆಕ್ಸ್ಟ್ ವೀಡಿಯೋಲಿ. ಐರನ್ ಮಾಡಿದ್ಮೇಲೆ ಇದಿನ್ನೂ ನೀಟಾಗಿ ಕೂರುತ್ತೆ. ಈಗ ಐರನ್ ಆಗಿಲ್ವಲ್ಲ, ಅದಕ್ಕೆ ಸ್ವಲ್ಪ ಮುದ್ರಕೊಂಡಾಗ ಕಾಣ್ತಿದೆ ಅಷ್ಟೇ. ಈಗ ಬ್ಯಾಕಲ್ಲಿ ನಾವು ಎರಡು ಟಕ್ಸ್ಗಳನ್ನ ಹಿಡ್ಕೊಬಿಡೋಣ. ಹೆಮ್ಮಿಂಗ್ ಆಗಿದೆ ಅಲ್ವಾ, ಈಗ ಟಕ್ಸ್ಗಳನ್ನ ಹಿಡ್ಕೊಬಿಡ್ತೀನಿ. ಬ್ಯಾಕ್ ಪಾರ್ಟ್ನ ಈ ರೀತಿ ಕರೆಕ್ಟಾಗಿ ಸೆಂಟರ್ಗೆ ಫೋಲ್ಡ್ ಮಾಡಿಕೊಂಡು ಆ ಸೆಂಟರಿಂದ ಬ್ಯಾಕ್ ಪಾರ್ಟ್ದು ಇಲ್ಲಿ ಫೋಲ್ಡಿಂಗ್ ಸೈಡ್ ಇದೆ ಅಲ್ವಾ, ಆ ಸೆಂಟರಿಂದ ಒಂದು ಐದು ಇಂಚಿಂದ ಐದೂವರೆ ಇಂಚ್ ತನಕ ತಗೋಬೋದು. ಒಟ್ಟಿನಲ್ಲಿ ತುಂಬ ಈ ಕಡೆ ಸೈಡ್ ಜಾಸ್ತಿ ಆಗಬಾರ್ದು ನೋಡಿ, ಆ ರೀತಿ ನೋಡಿಕೊಂಡು ಇಲ್ಲಿ ನಾನು ಒಂದು ಐದೂವರೆ ಇಂಚ್ಗೆ ಮಾರ್ಕ್ ಮಾಡ್ತೀನಿ. ಸೆಂಟರಿಂದ ಐದೂವರೆ ಇಂಚ್ಗೆ ನಾನು ಟಕ್ಸ್ನ ಹಿಡ್ಕೊಳ್ಳೋಕ್ಕೆ ಮಾರ್ಕ್ ಮಾಡ್ತಿದ್ದೀನಿ. ಮತ್ತು ಈ ಟಕ್ಸ್ನ ಉದ್ದ ನಾವು ಡೀಪ್ ಇಲ್ಲಿ ಕೊಟ್ಟಿರ್ತೀವಲ್ಲ ಅದಕ್ಕಿಂತ ಕಡಿಮೆ ಬರಬೇಕು. ಯಾವತ್ತು ಟಕ್ಸ್ ಹಿಡಿಯುವಾಗ ಇದೊಂದು ಪಾಯಿಂಟ್ನ ನೆನಪಲ್ಲಿ ಇಟ್ಕೊಳ್ಳಿ, ನಮ್ಮ ಡೀಪ್ ಎಷ್ಟು ಕೊಟ್ಟಿರ್ತೀವಿ ಅದಕ್ಕಿಂತ ಕಡಿಮೆ ಬರಬೇಕು. ಇಲ್ಲಿ ನಾನು ಮೂರುವರೆ ಇಂಚಿಂದ ನಾಲ್ಕು ಇಂಚ್ ತನಕನೂ ಕೊಟ್ಕೋಬೋದು. ನಾಲ್ಕು ಇಂಚ್ ತನಕನೂ ಡೀಪ್ ಕೆಳಗಡೆನೆ ಬರುತ್ತೆ. ಡೀಪಿಂದ ಮೇಲ್ಗಡೆ ಮಾತ್ರ ಟಕ್ಸ್ನ ಹಿಡಿಯೋಕೆ ಹೋಗ್ಬಿಡಿ. ಇಲ್ಲಿ ನಾಲ್ಕು ಇಂಚ್ ತನಕನೂ ಡೀಪ್ ಕೆಳಗೇನೆ ಬರೋದ್ರಿಂದ ನಾನು ಮೂರುವರೆಯಿಂದ ನಾಲ್ಕು ಇಂಚ್ ತನಕನೂ ಇಟ್ಕೋಬೋದು. ನಾನಿಲ್ಲಿ ನಾಲ್ಕು ಇಂಚ್ಗೆ ಕೊಡ್ತಾ ಇದ್ದೀನಿ. ನಾಲ್ಕು ಇಂಚ್ಗೆ ಒಂದು ಮಾರ್ಕ್ನ ಹಾಕೋತೀನಿ. ಈ ರೀತಿ ಸ್ವಲ್ಪ ಪ್ರೆಸ್ ಮಾಡ್ಕೊಳ್ಳಿ. ನಾವಿಲ್ಲಿ ಮಾರ್ಕ್ ಮಾಡಿದ್ವಲ್ಲ ಅದು ಇಲ್ಲೂ ಕೂಡ ಸ್ವಲ್ಪ ಕಾಣ್ತಾ ಇರುತ್ತೆ. ಅದನ್ನು ಇನ್ನೊಂದು ಸೈಡ್ಗೂ ಕೂಡ ಟ್ರೇಸ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಎರಡೂ ಕಡೆ ಮಾರ್ಕ್ ಮಾಡ್ಕೊಂಡ್ಮೇಲೆ ಆ ಟಕ್ಗಳನ್ನ ನಾನು ಹಿಡ್ಕೋತೀನಿ. ಅರ್ಧ ಅರ್ಧ ಇಂಚ್ ಹಿಡಿಬೇಕು. ಈ ರೀತಿ ನೋಡಿ, ಸೆಂಟರ್ ಕರೆಕ್ಟಾಗಿ ಟಕ್ ಹಿಡ್ದಿರ್ತೀವಿ, ಮಾರ್ಕ್ ಹಾಕಿರ್ತೀವಲ್ವ, ಅದ್ರ ಸೆಂಟರ್ಗೆ ಈ ರೀತಿ ಫೋಲ್ಡ್ ಮಾಡಿಕೊಂಡು ಇಲ್ಲಿಂದ ನಿಮ್ಗೆ ಅಭ್ಯಾಸ ಇಲ್ಲ ಅನ್ನೋದಾದರೆ ಬೇಕಾದ್ರೆ ಇಲ್ಲಿಂದ ಒಂದು ಅರ್ಧ ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಈ ರೀತಿ ಮಾರ್ಕ್ ಹಾಕ್ಕೊಂಡು ಇಲ್ಲಿಂದ ಇಲ್ಲಿಗೆ ಜಾಯಿಂಟ್ ಮಾಡ್ಕೊಳ್ಳಿ ಕ್ರಾಸಾಗಿ. ನಿಮ್ಗೆ ಹಾಗೂ ಬಿ ಬಿಗಿನರ್ಸ್ ಅನ್ನೋದಾದರೆ ಇಲ್ಲಿಂದ ಇಲ್ಲಿಗೆ ಒಂದು ಸ್ಟ್ರೇಟ್ ಲೈನ್ನ ಎಳ್ಕೊಂಡು ಅದ್ರ ಮೇಲೆ ಬೇಕಾದ್ರೆ ಸ್ಟಿಚ್ ಹಾಕ್ಕೊಳ್ಳಿ. ಅಭ್ಯಾಸ ಇರಿ ಇದ್ದರೆ ಹಾಗೆ ಬೇಕಾದ್ರೂ ಸ್ಟಿಚ್ ಹಾಕ್ಬೋದು, ಇಲ್ಲ ಅಭ್ಯಾಸ ಇಲ್ಲ ಅನ್ನೋದಾದರೆ ಈ ರೀತಿ ಒಂದು ಲೈನ್ ಹಾಕ್ಕೊಂಡು ಆ ಲೈನ್ ಮೇಲೆ ಟಕ್ನ ಹಿಡೀರಿ. ಈ ಸೈಡ್ ಟಕ್ ಹಿಡಿದಾದ್ಮೇಲೆ ಈ ಸೈಡ್ ಕೂಡ ಅದೇ ರೀತಿ ಟಕ್ನ ಹಿಡ್ಕೋಬೇಕು. ಬ್ಯಾಕ್ ಪಾರ್ಟ್ ನೋಡಿ ಕಂಪ್ಲೀಟಾಗಿ ರೆಡಿ ಆಯಿತು. ಇಲ್ಲಿ ಏನೂ ನಾವು ಸ್ಟಿಚ್ ಮಾಡಬೇಕಾಗಿಲ್ಲ, ನೆಕ್ ಫಿನಿಶಿಂಗ್ ಮಾತ್ರ ಫೈನಲಲ್ಲಿ ಮಾಡ್ಕೊಳ್ಳೋದು, ಅದೊಂದು ಫಿನಿಶಿಂಗ್ ಮಾಡಬೇಕು ಅಷ್ಟೇ. ಇನ್ನು ಹೆಮ್ಮಿಂಗು ಟಕ್ಸು ಎಲ್ಲ ಕಂಪ್ಲೀಟಾಗಿ ರೆಡಿಯಾಗಿದೆ. ಈಗೇನು ಮಾಡಬೇಕು ಅಂದರೆ ಬ್ಯಾಕ್ ಪಾರ್ಟ್ನ ಫ್ರಂಟ್ ಪಾರ್ಟ್ ಹಿಡಿದು ಎರಡು ಕೂಡ ಒಂದೇ ಸಮ ಇದೆ ಅಂತ ಈಗ ಕರೆಕ್ಟಾಗಿ ಚೆಕ್ ಮಾಡ್ಕೋಬೇಕು. ನೋಡಿ, ಈ ಸೈಡು ಈ ಸೈಡ್ದು ಫ್ರಂಟ್ ಪಾರ್ಟ್ ಏನಿದೆ ಅದನ್ನು ಒಂದಕ್ಕೊಂದು ಹಿಡಿದು ಚೆಕ್ ಮಾಡ್ಕೊಳ್ಳೋಣ. ಕರೆಕ್ಟಾಗಿ ಒಂದೇ ಸಮಕ್ಕೆ ನೀಟಾಗಿ ಹಿಡ್ಕೊಂಡು ಒಂದೇ ಸಮ ಬರುತ್ತಾ ಅಂತ ನೋಡ್ ನೋಡ್ಕೊಳ್ಳಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇಲ್ಲಿ ಮೇಲ್ಗಡೆ ಒಂದೇ ಸಮ ಬಂದಿದೆ. ಇಲ್ಲಿ ಮೇಲ್ಗಡೆ ಕಾಣ್ತಿದೆ ಅಲ್ಲ, ಇಲ್ಲಿ ಮೇಲ್ಗಡೆ ಫ್ರಂಟ್ ಮತ್ತು ಬ್ಯಾಕ್ ಪಾರ್ಟ್ ಎರಡು ಒಂದೇ ಸಮ ಬಂದಿದೆ. ಆದರೆ ಇಲ್ಲಿ ಇಲ್ಲಿ ಫ್ರಂಟ್ ಪಾರ್ಟ್ ಏನಿದೆ ಅದು ಸ್ವಲ್ಪ ಬ್ಯಾಕ್ ಪಾರ್ಟ್ಗಿಂತ ಉದ್ದ ಬಂದಿದೆ. ಈಗ ಫ್ರಂಟ್ ಉದ್ದ ಬಂದ್ಬಿಡ್ತು ಅಂತ ಅಂದ್ಬಿಟ್ಟು ಇಲ್ಲಿಗೊಂದು ಮಾರ್ಕ್ ಮಾಡಿಬಿಟ್ಟು ಫ್ರಂಟ್ ಸೈಡ್ ಕಟ್ ಮಾಡಿಬಿಡೋದು ಈ ಥರ ಎಲ್ಲ ಮಾಡೋಕ್ಕೆ ಹೋಗಲೇಬೇಡಿ. ಆ ಥರ ಮಾಡಿದ್ರೇ ನಮಗೆ ರಿಂಕಲ್ಸು, ಕುಪ್ಪೆ ಪ್ರಾಬ್ಲಮ್ ಎಲ್ಲ ಬರೋದು. ಏಕೆಂದರೆ ನಾವು ಕಟಿಂಗ್ ಮಾಡುವಾಗ ಆರ್ಮೋಲ್ ಮೆಷರ್ಮೆಂಟ್ನ ಕರೆಕ್ಟಾಗಿ ಎಷ್ಟು ಬೇಕೋ ಅಷ್ಟನ್ನು ಶೇಪ್ನ ಕೊಟ್ಟು ನಾವು ಕಟಿಂಗ್ ಮಾಡಿರ್ತೀವಿ. ಇಲ್ಲಿ ಫ್ರಂಟು ಉದ್ದ ಬಂತು ಅಂತ ನಾವೇನಾರು ಹಿಂಗೆ ಕೆಳಗಡೆಗೆ ಕಟ್ ಮಾಡಿ ತೆಗೆದ್ಬಿಟ್ರೆ ಬಟ್ಟೆನ ಆರ್ಮೋಲ್ ಜಾಸ್ತಿ ಆಗಿಬಿಡುತ್ತೆ. ಆರ್ಮೋಲ್ ಜಾಸ್ತಿ ಆದಾಗ ಹೇಳದ್ನಲ್ವ, ರಿಂಕಲ್ಸ್ ಪ್ರಾಬ್ಲಮ್ಮು, ಕುಪ್ಪೆ ಪ್ರಾಬ್ಲಮ್ ಎಲ್ಲ ಬರುತ್ತೆ. ವೇರ್ ಮಾಡಿದಾಗ ಕಂಕ್ಳ ಹತ್ರ ಲೂಸ್ ಆಗುತ್ತೆ. ಸೊ ಇದನ್ನು ಯಾವ ಥರ ಹೈಟ್ ರೆಡ್ಯೂಸ್ ಮಾಡ್ಕೋಬೇಕು ಅಂತಂದರೆ ನೋಡಿ, ಈಗ ಇಲ್ಲಿ ನಾವು ಟಕ್ಸ್ ಹಿಡ್ದಿದ್ದೀವಲ್ವ, ಇಲ್ಲೇ ನಾವು ಏನೇ ಮಾಡಬೇಕು ಅಂದರೂ ಅದನ್ನು ಸರಿ ಮಾಡ್ಕೋಬೇಕಿರೋದು. ಈಗ ಈ ಕಡೆ ನಮಗೆ ಫ್ರಂಟ್ ಬ್ಯಾಕ್ ಪಾರ್ಟ್ ಎರಡೂ ಕೂಡ ಒಂದೇ ಸಮ ಇರೋದ್ರಿಂದ ನಾವು ಈ ಟಕ್ ಹತ್ರ ಇಲ್ಲಿಂದ ಸ್ಟಿಚ್ ಹಾಕಬಾರ್ದು. ಇಲ್ಲಿಂದ ನಾವು ಆಗಲೇ ಏನು ಸ್ಟಿಚ್ ಹಾಕಿದ್ವೋ ಅದ್ರ ಮೇಲೇ ಬಂದು ಇಲ್ಲಿ ಒಳಗಡೆ, ಇಲ್ಲಿ ಅಲ್ವಾ ನಮಗೆ ಫ್ರಂಟ್ ಪಾರ್ಟ್ ಜಾಸ್ತಿ ಬರ್ತಾ ಇರೋದು, ಇಲ್ಲಿಂದ ಒಂದು ಸ್ವಲ್ಪ ಕ್ರಾಸಾಗಿ ತಗೊಂಡು ಮತ್ತೆ ಇದನ್ನು ಇಲ್ಲಿಗೆ ಜಾಯಿನ್ ಮಾಡಬೇಕು. ನಾನು ಮಾರ್ಕ್ ಮಾಡಿ ತೋರಿಸ್ತೀನಿ ನೋಡಿ ನಿಮಗೆ ಯಾವ ಥರ ಅಂತ. ಇಲ್ಲಿ ನಾವು ಸ್ಟಿಚ್ ಹಾಕಿದ್ವಲ್ವಾ, ಆ ಸ್ಟಿಚ್ ಮೇಲೇ ಈ ರೀತಿ ಬಂದು ಸ್ವಲ್ಪ ಇಲ್ಲಿ ಒಂದು ಕಾಲಿಂಚು ಬೇಡ, ಒಂದೇ ಒಂದು ಪಾಯಿಂಟ್ ಅಷ್ಟು ಒಳಗಡೆ ಬಂದು ಮತ್ತೆ ಇಲ್ಲಿ ಆ ಸ್ಟಿಚ್ ಮೇಲೇ ಕಂಟಿನ್ಯೂ ಮಾಡಬೇಕು. ನೋಡಿ ಈ ರೀತಿ ಸ್ಟಿಚ್ ಹಾಕಿದ್ರೆ ಸರಿ ಹೋಗುತ್ತೆ. ಇಲ್ಲಿ ಹಿಂಗೆ ಹಿಂಗೆ ತಗೋಬೇಡಿ ಸ್ಟಿಚ್ನ, ಈ ಸ್ಟಿಚ್ ಮೇಲೇ ಬರಬೇಕು. ಯಾಕಂದರೆ ಈ ಕಡೆ ಸೈಡ್ ಎರಡು ಒಂದೇ ಸಮ ಇದೆ. ಅದರಿಂದ ನಿಮ್ಗೇನಾದ್ರು ಈ ಕಡೆ ಸೈಡು ಫ್ರಂಟ್ ಪಾರ್ಟ್ ಉದ್ದ ಬಂತು ಅಂದರೆ ಬೇಕಾದರೆ ಇಲ್ಲಿಂದ ಸ್ಟಿಚ್ ಹಾಕಿ, ಆದರೆ ಇಲ್ಲಿ ಒಂದೇ ಸಮ ಇರೋದ್ರಿಂದ ನಾನು ಇದ್ರ ಮೇಲೇ ತಗೊಂಡು ಫ್ರಂಟ್ ಪಾರ್ಟ್ ಎಲ್ಲಿ ಜಾಸ್ತಿ ಬರುತ್ತೋ ಆ ನೀರಕ್ಕೆ ಮಾತ್ರ ಸ್ವಲ್ಪ ಒಳಗ್ ಒಳಗಡೆಯಿಂದ ಸ್ಟಿಚ್ ಹಾಕೋತಾ ಇದ್ದೀನಿ. ಇಲ್ಲಿ ನೋಡಿ, ನಾನು ಈಗ ಈ ಥರ ಸ್ಟಿಚ್ ಹಾಕಿದ್ದೀನಿ. ಫಸ್ಟು ನಾನು ಒಂದು ಸ್ವಲ್ಪ ಬಿಟ್ಟು ಒಳಗಡೆ ಹಾಕಿ ನೋಡಿದೆ. ಇಲ್ಲಿ ಸೆಕೆಂಡ್ ಸ್ಟಿಚ್ ಕಾಣ್ತಿದೆಯಲ್ಲ, ಇಷ್ಟು ಸ್ಟಿಚ್ ಹಾಕಿದೆ. ಫ್ರಂಟ್ ಪಾರ್ಟ್ ಹಂಗೂ ಸ್ವಲ್ಪ ಉದ್ದನೇ ಬಂದಿತ್ತು, ಆದ್ದರಿಂದ ಇನ್ನೂ ಒಂದು ಸ್ಟಿಚ್ ಹಾಕಿದೆ. ಇಲ್ಲಿ ಮೂರನೇ ಸ್ಟಿಚ್ ಇದೆ ಅಲ್ವಾ, ಈ ಸ್ಟಿಚ್ನ ನಾನು ಇನ್ನೂ ಸ್ವಲ್ಪ ಹಿಡಿದೆ. ಈಗ ನನ್ನ ಫ್ರಂಟ್ ಪಾರ್ಟ್ ಮತ್ತು ಬ್ಯಾಕ್ ಪಾರ್ಟ್ ಎರಡು ಕೂಡ ಒಂದೇ ಸಮ ಬಂದಿದೆ. ನಾನು ನಿಮಗೆ ಅದನ್ನು ಹಿಡಿದು ಕೂಡ ತೋರಿಸ್ತೀನಿ ನೋಡಿ, ಒಂದಕ್ಕೊಂದು ಎರಡು ಕೂಡ ಒಂದೇ ಸಮ ಬಂದಿದೆ ಅಂತ. ಇಲ್ಲಿ ನೋಡಿ, ಈ ರೀತಿ ಹಿಡಿದು ಚೆಕ್ ಮಾಡಿದಾಗ ಫ್ರಂಟ್ ಮತ್ತು ಬ್ಯಾಕ್ ಪಾರ್ಟ್ ಎರಡು ಕೂಡ ಒಂದೇ ಸಮ ಕಾಣ್ತಿದೆ. ಇದೇ ಥರ ಇನ್ನೂ ಒಂದು ಫ್ರಂಟ್ ಪಾರ್ಟ್ ಕೊಟ್ಟು ಫ್ರಂಟ್ ಪಾರ್ಟ್ನು ನಾವು ಬ್ಯಾಕ್ ಪಾರ್ಟ್ ಜೊತೆ ಹಿಡಿದು ಚೆಕ್ ಮಾಡಿಕೊಂಡು ಅದಾದಮೇಲೆ ಫೈನಲ್ ಫಿನಿಶಿಂಗ್ನ ಕೊಡಬೇಕು. ಆಗ ಸ್ಲೀವ್ಸ್ ಅಟ್ಯಾಚ್ ಮಾಡಿದ್ಮೇಲೆ ಫೈನಲ್ ಫಿನಿಶಿಂಗ್ ಕೊಟ್ಟಾಗ ಎರಡು ಕೂಡ ಸ್ಟ್ರೇಟ್ ಸ್ಟಿಚ್ ಬರುತ್ತೆ. ಈ ಕಡೆ ಸೈಡ್ ಕೂಡ ನಾನು ಅದೇ ರೀತಿ ಚೆಕ್ ಮಾಡಿಕೊಂಡು ಫ್ರಂಟ್ ಪಾರ್ಟ್ ಜಾಸ್ತಿ ಇದ್ದರೆ ಅದನ್ನು ಸ್ಟಿಚ್ ಹಾಕ್ಕೊಂಡು ಕಂಟಿನ್ಯೂ ಮಾಡ್ತೀನಿ. ಈ ಸೈಡ್ ಕೂಡ ನಾನು ಫ್ರಂಟ್ ಪಾರ್ಟ್ ಬ್ಯಾಕ್ ಪಾರ್ಟ್ ಎರಡೂ ಕೂಡ ಒಂದೇ ಸಮ ಬರೋ ಥರ ನೋಡಿಕೊಂಡು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಎರಡೂ ಕ್ರಾಸ್ ಚೆಕ್ ಮಾಡ್ಕೊಂಡಾದಮೇಲೆ ನಾವು ಶೋಲ್ಡರ್ನ ಅಟ್ಯಾಚ್ ಮಾಡಬೇಕು. ಶೋಲ್ಡರ್ನ ಅಟ್ಯಾಚ್ ಮಾಡೋಕ್ಕೆ ಬ್ಯಾಕ್ ಪಾರ್ಟ್ನ ಈ ರೀತಿ ಇಟ್ಕೋಬೇಕು. ಬ್ಯಾಕ್ ಪಾರ್ಟ್ನ ಸೀದಾ ಸೈಡ್ ಮೇಲ್ಗಡೆ ಬರಬೇಕು, ಉಲ್ಟಾ ಸೈಡ್ ಕೆಳಗೆ ಹೋಗಬೇಕು. ಈ ರೀತಿ ಇಟ್ಕೊಂಡು ಫ್ರಂಟ್ ಪಾರ್ಟ್ನ ತಗೊಳ್ಳೋಣ. ಫಸ್ಟು ಹುಕ್ ಪಟ್ಟಿ ಫ್ರಂಟ್ ಪಾರ್ಟ್ನ ತಗೋಬೇಕು. ಹುಕ್ ಪಟ್ಟಿ ಅಟ್ಯಾಚ್ ಮಾಡಿದ್ದೀವಲ್ವ ನಾವು, ಆ ಫ್ರಂಟ್ ಪಾರ್ಟ್ನ ತಗೊಂಡು ಈ ರೀತಿ ಇಟ್ಕೊಳ್ಳಿ. ನೋಡ್ಕೋಬೇಕು, ಕರೆಕ್ಟಾಗಿ ನೋಡ್ಕೊಳ್ಳಿ, ಆ ಕಡೆ ಈ ಕಡೆ ಮಾಡ್ಕೋಬೇಡಿ. ಹುಕ್ ಪಟ್ಟಿ ಸೈಡ್ ಏನಿದೆ ಅದು ಸೆಂಟರಿಗೆ ಬರಬೇಕು. ಈ ರೀತಿ ಸ್ಲೀವ್ಸ್ಗೆ ಸ್ಲೀವ್ಸು ಕರೆಕ್ಟಾಗಿ ಬರಬೇಕು, ಸೈಡ್ ಫಿಟ್ಟಿಂಗ್ಗೆ ಸೈಡ್ ಫಿಟ್ಟಿಂಗ್ ಕೂಡ ಕರೆಕ್ಟಾಗಿ ಬರಬೇಕು. ಈ ರೀತಿ ನೋಡಿಕೊಂಡು ಶೋಲ್ಡರ್ಗಳನ್ನ ಎರಡೂ ಬ್ಯಾಕ್ ಪಾರ್ಟ್ ಮತ್ತು ಫ್ರಂಟ್ ಪಾರ್ಟ್ ಶೋಲ್ಡರ್ನ ಅಟ್ಯಾಚ್ ಮಾಡ್ಕೋಬೇಕು. ಅದೇ ರೀತಿ ಈ ಕಡೆಗೆ ಫಸ್ಟು ಹುಕ್ ಪಟ್ಟಿದು ಇಟ್ಬಿಟ್ಟು ನೆಕ್ಸ್ಟು ಕಾಚ್ ಪಟ್ಟಿ ಅಟ್ಯಾಚ್ ಮಾಡಿದ್ವಲ್ವ, ಆ ಸೈಡ್ ಫ್ರಂಟ್ ಪಾರ್ಟ್ನ ತಗೊಂಡು ಈ ಕಡೆ ಇಟ್ಕೊಂಡು ಇದು ಇದ್ರದ್ದು ಶೋಲ್ಡರ್ ಕೂಡ ಅಟ್ಯಾಚ್ ಮಾಡ್ಕೋಬೇಕು. ಶೋಲ್ಡರ್ನ ಜಾಯಿಂಟ್ ಮಾಡ್ಕೊಂಡಿದ್ದೀನಿ ನೋಡಿ. ಶೋಲ್ಡರ್ ಜಾಯಿಂಟ್ ಮಾಡುವಾಗ ಎರಡೆರಡು ಸ್ಟಿಚ್ನ ನಾವು ಎರಡು ಸೈಡ್ಗೂ ಹಾಕಬೇಕು. ಇಲ್ಲಿ ನಾನು ಎರಡು ಸ್ಟಿಚ್ನ ಎರಡು ಸೈಡ್ ಕೂಡ ಹಾಕಿದ್ದೀನಿ, ಒಂದ್ರ ಮೇಲೆ ಒಂದು ಎರಡು ಸ್ಟಿಚ್ ಹಾಕಬೇಕು ಶೋಲ್ಡರ್ ಜಾಯಿಂಟ್ ಮಾಡೋಕ್ಕೆ. ಈಗ ನೋಡಿ ಫ್ರಂಟ್ ಪಾರ್ಟ್ ಕಡೆ ತಿರುಗಿಸಿದ್ರೆ ಫ್ರಂಟ್ ಬ್ಯಾಕ್ ಫ್ರಂಟ್ ಮತ್ತು ಬ್ಯಾಕ್ ಪಾರ್ಟ್ ಎರಡೂ ಕೂಡ ಅಟ್ಯಾಚ್ ಆಗಿರುತ್ತೆ.